ನೈಋತ್ಯ ರೈಲ್ವೆ ವಲಯದ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದಲ್ಲಿ ರೈಲು ಚಾಲಕರಿಗಾಗಿ ಸುಸಜ್ಜಿತ ರನ್ನಿಂಗ್ ರೂಮ್ ಸ್ಥಾಪಿಸಲಾಗಿದೆ. ವಿಶ್ರಾಂತಿ, ಯೋಗ, ಅಧ್ಯಯನದ ಕೊಠಡಿ, ಶುದ್ಧ ಹಾಗೂ ರುಚಿಕರ ಆಹಾರದ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದ್ದು, ಪರಿಸರ ಸ್ನೇಹಿ ವ್ಯವಸ್ಥೆಯನ್ನು ಒದಗಿಸಲಾಗಿದೆ. ದೂರದರ್ಶನದೊಂದಿಗೆ ಲೋಕೋ ಪೈಲಟ್ ಪ್ರಕಾಶ್ ಕುಮಾರ್, ರನ್ನಿಂಗ್ ರೂಮ್ನಲ್ಲಿ ಅತ್ಯುತ್ತಮ ರೀತಿಯ ಸೌಕರ್ಯಗಳನ್ನು ಒದಗಿಸಿರುವುದರಿಂದ ವಿಶ್ರಾಂತಿ ಪಡೆಯಲು ಅನುಕೂಲವಾಗಿದೆ ಎಂದರು.
अच्छा है सर, खाना भी सुपर है। यहाँ से नेक्स्ट हेडक्वार्टर का गाड़ी लगेगा सर, वहाँ रेस्ट करना है सर। रेस्ट क्लियर होने के बाद फिर किधर का गाड़ी मिलता है सर, उधर जाना है।
मैं इधर आठ साल से आ रहा हूँ।
ಮತ್ತೋರ್ವ ಲೋಕೋ ಪೈಲಟ್, ಪರಿಸರ ಸ್ನೇಹಿ ಹಾಗೂ ಅತ್ಯುತ್ತಮ ಗುಣಮಟ್ಟದ ಸವಲತ್ತುಗಳನ್ನು ಒದಗಿಸಿರುವುದರಿಂದ ಉತ್ತಮ ಕಾರ್ಯನಿರ್ವಹಣೆಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
बात अटैच है, कोई दिक्कत नहीं होता हमको जाने में। और सर एसी अच्छा काम कर रहा है, बेडशीट भी अच्छा देते हैं सर, खाने पीने का व्यवस्था बहुत अच्छा है और खेलने के लिए भी कुछ इधर है सामान सर, हमको कोई प्रॉब्लम नहीं है इधर।
ರನ್ನಿಂಗ್
ಹಿರಿಯ ವಿಭಾಗೀಯ ತಾಂತ್ರಿಕ ಇಂಜಿನಿಯರ್ ಜಿಎಸ್ ರುದ್ರಸ್ವಾಮಿ, ರೈಲು ಚಾಲಕರ ಸುರಕ್ಷತೆ ಹಾಗೂ ವಿಶ್ರಾಂತಿ ನೀಡುವ ಉದ್ದೇಶದಿಂದ ರನ್ನಿಂಗ್ ರೂಮ್ ಸ್ಥಾಪಿಸಲಾಗಿದ್ದು, ಎಲ್ಲಾ ವೇಳೆಯಲ್ಲಿಯೂ ಇದು ಕಾರ್ಯನಿರ್ವಹಿಸಲಿದೆ ಎಂದು ಹೇಳಿದರು.
ರನ್ನಿಂಗ್ ಫೆಸಿಲಿಟಿ ಇದು ಅವ್ರಿಗೆ ಎಕ್ಸರ್ಸೈಸ್ ಮಾಡಲಿಕ್ಕೆ, ಯೋಗ ಮಾಡಲಿಕ್ಕೆ, ಆಮೇಲೆ ವಾಕ್ ಮಾಡಲಿಕ್ಕೆ ಎಲ್ಲ ಫೆಸಿಲಿಟಿ ಇರುತ್ತೆ. ಆಮೇಲೆ ಎಲ್ಲ ರೂಮ್ಗಳು ಎ ಸಿ ರೂಮ್ ಇರುತ್ತವೆ. ಆಮೇಲೆ ಸರಿಯಾಗಿ ಫ್ಯಾನು ಎಲ್ಲ ಪ್ರೊವಿಷನ್ ಇರುತ್ತೆ. ಆಮೇಲೆ ಇದು ಪವರ್ ಫೇಲ್ಯೂರ್ ಅಲ್ಲಿ ಡಿ ಜಿ ಸೆಟ್ ಫೆಸಿಲಿಟಿ ಎಲ್ಲ ಇದೆ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜ್ಕುಮಾರ್, ಮೂವತ್ತಾರು ಕೊಠಡಿಗಳಿದ್ದು ಹವಾನಿಯಂತ್ರಿತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಸ್ವಚ್ಛತೆ ಹಾಗೂ ಪರಿಸರ ಸ್ನೇಹಿ ವಾತಾವರಣಕ್ಕೆ ಆದ್ಯತೆ ನೀಡಲಾಗಿದೆ ಎಂದು ಹೇಳಿದರು.
ಸರ್ಕಾರ ತರಫಿಂದ. ಆಮೇಲೆ ಇವ್ರಿಗೆ ಏನೇ ಮೆಡಿಕಲ್ ಫೆಸಿಲಿಟೀಸ್ ಬೇಕು, ಇಮಿಡಿಯೇಟ್ ಆಗಿ ನಮಗೆ ವಿತಿನ್ ಒನ್ ಕಿಲೋಮೀಟರ್ ಅಲ್ಲಿ ನಮ್ಮ ರೈಲ್ವೆ ಹಾಸ್ಪಿಟಲ್ ಇದೆ. ಉಚಿತ ಫೆಸಿಲಿಟಿ ಮತ್ತು ಉತ್ತಮ ಫೆಸಿಲಿಟಿ ಅವ್ರು ಕೊಡ್ತಾ ಇದ್ದೇವೆ. ಇವರು ಇವ್ರದ್ದು ರೆಸ್ಟೇ ನಮಗೆ ಬಹಳ ಮುಖ್ಯ. ಇವ್ರ ರೆಸ್ಟಿಂದನೇ ನಾವು ಸೇಫ್ ಆಗಿ ಟ್ರೈನ್ ಅನ್ನು ಓಡಿಸ್ಬೋದು.